ನಮ್ಮ ತುಮಕೂರಿನ ಶಿರಾ ತಾಲೂಕಿನಿದೆ. ಇಲ್ಲಿ ಎರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಸೌಭಾಗ್ಯ ಸಿಕ್ಕಿದೆ. ಮೊದಲನೇದಾಗಿ ನಮ್ಮ ಹುಳಿಯೂರು ಗ್ರಾಮದಲ್ಲಿ ಒಂದು ಹೊಸದಾಗಿ ನೂತನವಾಗಿ ಕಟ್ಟಿರುವಂತದ್ದು ಒಂದು ದೇವಸ್ಥಾನ ಇದೆ, ಲಕ್ಷ್ಮಿ ಏನು ದೇವಸ್ಥಾನ ಇದೆ. ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಸೌಭಾಗ್ಯ ಸಿಕ್ಕಿತ್ತು. ವೇದಿಕೆ ಕಾರ್ಯಕ್ರಮವನ್ನು ಕೂಡ ಪೂರ್ಣಗೊಂಡು ಇವತ್ತು ಇವಾಗ ಇಲ್ಲಿ ನಮ್ಮ ಅಂಬಾಭವಾನಿ ದೇವಸ್ಥಾನ ಸುಮಾರು ಒಂದು 8 ವರ್ಷ ಹಿಂದೆ ಬಂದಿದೆ. ಈ ಏನು ಲ್ಯಾಡ್ ಏನು ಸಮುದಾಯ ಇದೆ, ಅಖಿಲ ಕರ್ನಾಟಕ ಲ್ಯಾಡ್ ಸಮುದಾಯ ಸಂಘ ಇವರ ವತಿಯಿಂದ ಈ ದೇವಸ್ಥಾನದ ಪುನರ್ನಿರ್ಮಾಣ ಆಗ್ತಾ ಇದೆ. ಸಂತೋಷದ ವಿಷಯ. ಚಾಮರಾಜ ಒಡೆಯರ್ ಅವ್ರ ಕಾಲದಲ್ಲಿ ಈ ಒಂದು ಕೊಡುಗೆಯನ್ನು ಕೊಟ್ಟಿದ್ರು. ಈ ಸಮುದಾಯ ಬಹಳ ಒಂದು ಹಿಂದಿನ ಪ್ರಾಚೀನ ಮೈಸೂರಲ್ಲಿ ಬಹಳಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ನಮ್ಮ ಸೇನೆಯಲ್ಲೂ ಸಹ ಅವರು ವಿಶೇಷವಾದ ಪಾತ್ರವನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ನಿಟ್ಟಿನಲ್ಲಿ ಒಂದು ಭಾವನಾತ್ಮಕವಾದ ಒಂದು ಸಂಬಂಧ ಇದೆ, ನಿಕಟ ಒಂದು ಸಂಬಂಧ ಇದೆ. ಇವತ್ತು ದೇವಸ್ಥಾನ ಪುನರ್ನಿರ್ಮಾಣ ಆಗ್ತಾ ಇದೆ. ಒಂದು ರೀತಿ ಆ ಸಂಬಂಧನೂ ಕೂಡ ಒಂದು ರೀತಿ ರಕ್ಷಣೆ ಆಗ್ತಾ ಇದೆ. ಜೊತೆಗೆ ನಮ್ಮ ಧಾರ್ಮಿಕ ಒಂದು ರಕ್ಷಣೆ ಕೂಡ ಆಗ್ತಾ ಇರೋದು ಸಂತೋಷದ ವಿಷಯ. ಇಡೀ ಸಮುದಾಯಕ್ಕೆ ನಾನು ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅದನ್ನು ಹೇಳಿದರೆ 2026 ಅಲ್ಲಿ ಪೂರೈಸ್ತಾರೆ ಅಂತ, 25ರಲ್ಲೇ ಅಂದ್ರೆ ಈ ವರ್ಷದಲ್ಲೇ ಡಿಸೆಂಬರ್ ಅಲ್ಲಿ ಏನು ಪುನರ್ನಿರ್ಮಾಣ ಮುಗ್ದಿರತ್ತೆ ಮತ್ತು ನಂತರ ಏನು ಕಾರ್ಯಕ್ರಮಗಳು ಎಲ್ಲ ಆಚರಣೆಗಳು ಆಗತ್ತೆ ಅಂತ ಸಂತೋಷದ ವಿಷಯ. ಆ ಸಮಯದಲ್ಲೂ
ನಮ್ಗೆ ನಾಡದೇವತೆ ಅಂದ್ರೆ ಚಾಮುಂಡೇಶ್ವರಿ, ಇದು ಕರ್ನಾಟಕಕ್ಕೆ ಅನ್ವಯಿಸುತ್ತೆ. ಆ ರಾಜರ ಮನೆತನ ದೇವರಿಗೂ ಮತ್ತೆ ಅಂಬಾಭವಾನಿಗೂ ಏನೋ ಸಂಬಂಧ ಇದೆ?
ಎಲ್ಲ ಏನು ಹಿಂದೆ ಏನು ಶಾಸ್ತ್ರ ಏನು ಸಮುದಾಯಗಳಿತ್ತು, ಕ್ಷತ್ರಿಯ ಸಮುದಾಯಗಳು ಏನಿತ್ತು, ಯಾವತ್ತು ಕುಲದೇವಿಯಿಂದಾನೇ ಪ್ರಾರ್ಥನೆ ಮಾಡ್ಬಿಟ್ಟು ಇದಕ್ಕೆ ಹೋಗ್ತಾ ಇದ್ದು. ನಮ್ಗೆಲ್ಲ ಕೆಲಸ ಅಂದ್ರೆ ಬರೀ ಯುದ್ಧ ಅಲ್ಲ, ಏನೇ ಒಂದು ಉಪಕ್ರಮ ಇರಲಿ ಅದು ಯಶಸ್ವಿ ಆಗ್ಬೇಕಂದ್ರೆ ನಮ್ಮ ಕುಲದೇವಿಯ ಮೂಲಕನೇ ಯಶಸ್ವಿ ಆಗ್ಬೇಕು ಅಂತ. ಈ ಸಮುದಾಯದ ಕುಲದೇವಿ ಇದು ಅಂಬಾ ಭವಾನಿ ದೇವಿ. ಅದೇ ರೀತಿ ನಮಗೂ ಕೂಡ ನಮ್ಮ ಕುಲದೇವಿ ಚಾಮುಂಡೇಶ್ವರಿ ತಾಯಿ. ಸೊ ಆ ನಿಟ್ಟಿನಲ್ಲಿ ದೇವಿ ಅಂದ್ರೆ ಮಧ್ಯದಲ್ಲಿ ಅದನ್ನು ಕೂಡ ಶಕ್ತಿನೇ. ಆ ಶಕ್ತಿ ಮೂಲಕ ನಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಿ ನಾವು ಯಾವತ್ತೂ ಪ್ರಾರ್ಥನೆ ಮಾಡ್ತೀವಿ. ಎಲ್ಲ ಉಪಕ್ರಮಗಳಿಗೂ ಸಹ ಯಶಸ್ವಿ ಆಗ್ಬೇಕು. ಯಾವುದೇ ಒಂದು ಕೆಲಸನೂ ಕೂಡ ಯಶಸ್ವಿ ಆಗ್ಬೇಕು ಅಂದ್ರೆ ಆ ಶಕ್ತಿಯ ಮೂಲಕನೇ ಆಗ್ಬೇಕು.
ಹಾಂ ಸರ್.
ನಾಲ್ವಡಿ ಕೃಷ್ಣರಾಜರವರ ಒಡೆಯವರ ಮಗ ಆಗಿದ್ದಂಥ ಜಯಚಾಮರಾಜೇಂದ್ರ ಒಡೆಯರ ಮಗನಾಗಿರ್ತಕ್ಕಂಥ ಯದುವೀರ್ ದತ್ತ ಒಡೆಯರವರು ಇವತ್ತು ಬಂದಿರತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತೇಳಿ ನಾವು ಭಾವಿಸ್ತೇನೆ. ಬಹುಶಃ ನಾವು ನಮಗೂ ಸಿರಾ ಮತ್ತು ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಗೂ ಕೂಡ ಅವಿನಾಭಾವ ಸಂಬಂಧ. ಯಾಕೆಂದ್ರೆ ಚಿತ್ರದುರ್ಗ ಜಿಲ್ಲೆಗೆ ಕಟ್ಟಿರ್ತಕ್ಕಂಥದ್ದು ಅಂತಂದ್ರೆ ವಾಣಿವಿಲಾಸ ಮತ್ತು ಗಾಯತ್ರಿ ಡ್ಯಾಮು. ಗಾಯತ್ರಿ ಡ್ಯಾಮ್ ಅಚ್ಚುಕಟ್ಟಲ್ಲಿ ಸಿರಾಕನ್ನು ಕೂಡ ಬರ್ತದೆ. ಈ ರೀತಿಯಾಗಿ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ಮಹಾರಾಜರು ಶಾಶ್ವತವಾಗಿ ಎಲ್ಲರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನನಗೆ ಯದುವೀರವರು ಇಲ್ಲಿ ಬರುವಂತ ಪೂರ್ವದಲ್ಲೇ ಸುಮಾರು 90 ಕೆರೆಗಳು ಇವತ್ತು ಹೇಮಾವತಿಯಿಂದ ತುಂಬಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಹಾಗಾಗಿ ಇವತ್ತು ಒಂದು ಎಂದೂ ಕೂಡ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನೀರು ಹರಿದಿರಲಿಲ್ಲ, ಇವತ್ತು ಈ ಬಾರಿ ಹರಿದಿದೆ. ಬಹುಶಃ ಇವತ್ತು ರಾಜಮನೆತನದ ಆಗಮನ ಇದೆಲ್ಲದಕ್ಕೂ ಕೂಡ ಪ್ರೇರೇಪಣೆ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಮತ್ತೊಮ್ಮೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗ್ತದೆ, ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಅವ್ರು ಬಂದೇ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅವ್ರು ಬಂದಿದ್ದಕ್ಕೆ ಬಹಳ ಬಹಳ ದೊಡ್ಡ ನಮಸ್ಕಾರಗಳು.
ದಯವಿಟ್ಟು ನೀವು ಬರಲೇಬೇಕು.
ಗುದ್ಲಿ ಪೂಜೆಗೂ ಬರ್ಬೇಕು ಅಂತ ಮನವಿ ಮಾಡಿದೀವಿ ಮತ್ತು ಅಮ್ಮನವರ ಪ್ರತಿಷ್ಠಾಪನೆ ಟೈಮಲ್ಲೂ ಬರ್ತೀವಿ ಅಂತ ಸ್ವಾಮಿಗಳು ನಮ್ಗೆ ಮಾತು ಕೊಟ್ಟಿದ್ದಾರೆ.
ನಿಮ್ಮ ನಿರೀಕ್ಷೆಯಲ್ಲಿ ಇರ್ತೀವಿ.